ಕನ್ನಡ ಶಾಲೆಯನ್ನು ಗೌರವಿಸುವಂಥ ಒಂದು ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಬಹಳ ಪ್ರೀತಿಯಿಂದ, ಬಹಳ ಪ್ರೀತಿಯಿಂದ ಬಜಗೋಳಿಯ ಡಾಕ್ಟರ್ ರವೀಂದ್ರ ಶೆಟ್ಟಿ ಅವರು ಆಸೆಪಟ್ಟರು. ಉದ್ಯಮಿಗಳು, ಕರ್ನಾಟಕದ ಕ್ವಾರಿ ಅಸೋಸಿಯೇಷನ್ನ ಅಧ್ಯಕ್ಷರು ರವೀಂದ್ರ ಶೆಟ್ಟಿ ಬಜಗೋಳಿಯವರು ಸ್ಪಾನ್ಸರ್ ಮಾಡಿರ್ತಕ್ಕಂತಹ, ಪ್ರಾಯೋಜನ ಮಾಡಿರ್ತಕ್ಕಂತಹ ಅತ್ಯುತ್ತಮ ಕನ್ನಡ ಶಾಲೆ ಪ್ರಶಸ್ತಿಗೆ, ತಾಲೂಕಿನ ಅತ್ಯುತ್ತಮ ಕನ್ನಡ ಶಾಲೆ ಪ್ರಶಸ್ತಿಗೆ ಆಯ್ಕೆಯಾಗಿರ್ತಕ್ಕಂಥ ಶಾಲೆ ಸರಕಾರಿ ಪ್ರಾಥಮಿಕ ಶಾಲೆ ಕಲ್ಯ ಅಥವಾ ಹಾಳೆಕಟ್ಟೆ. ಆ ಶಾಲೆಯ ಅಧ್ಯಾಪಕರು, ಆ ಶಾಲೆಯ SDMCಯ ಸದಸ್ಯರು, SDMC ಅಧ್ಯಕ್ಷರು, ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಬಂದು ಈ ಸನ್ಮಾನವನ್ನು ತೆಗೆದುಕೊಳ್ಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ರವೀಂದ್ರ ಶೆಟ್ಟಿ ಬಜಗೋಳಿಯವರೇ ಮುಂದೆ ನಿಂತು ಈ ಪ್ರಶಸ್ತಿಯನ್ನು ಪ್ರದಾನಿಸಬೇಕು ಅಂತ ವಿನಂತಿ ಮಾಡ್ಕೋತೇನೆ. ಇಲ್ಲಿ ತುಂಬ ಮಂದಿ ಪ್ರಶ್ನೆ ಮಾಡ್ತಾರೆ, ಈ ಶಾಲೆಗೆ ಪ್ರಶಸ್ತಿ ಬಂದದ್ದು ಯಾಕೆ ಅಂತ ಹೇಳ್ತೀರಾ? ಈ ವರ್ಷ ಶತಮಾನೋತ್ಸವ ಕಾರ್ಯಕ್ರಮ ಆಯಿತು. ನಾಡು ಮೆಚ್ಚುವ ಹಾಗೆ ಶತಮಾನೋತ್ಸವ ಕಾರ್ಯಕ್ರಮವನ್ನು ಈ ಶಾಲೆ ಪೂರ್ತಿ ಮಾಡಿದೆ. ನಿಮಗೆಲ್ಲ ಗೊತ್ತಿರಲಿ, 1 ಕೋಟಿಯಷ್ಟು ಹಣವನ್ನು, 1 ಕೋಟಿಯಷ್ಟು ಹಣವನ್ನು ಹಳೆ ವಿದ್ಯಾರ್ಥಿಗಳು, ಶಾಸಕರ ನಿಧಿ ಎಲ್ಲವನ್ನು ಒಟ್ಟು ಮಾಡಿ ಅವರು ಅಭಿವೃದ್ಧಿ ಕಾಮಗಾರಿಗಳನ್ನು ಶಾಲೆ ಪೂರ್ತಿ ಮಾಡಿದ್ದಾರೆ. ಶಾಲೆಗೆ ಏನೆಲ್ಲ ಬೇಕು ಎಲ್ಲವನ್ನು ಪೂರ್ತಿ ಮಾಡಿದ್ದಾರೆ. ಅಡಿಗೆ ಕೋಣೆಯಿಂದ ಸ್ಟಾರ್ಟ್ ಮಾಡಿಕೊಂಡು, ಕ್ರೀಡಾಂಗಣ ಸ್ಟಾರ್ಟ್ ಮಾಡಿಕೊಂಡು, ಧ್ವಜಸ್ತಂಭ ಸ್ಟಾರ್ಟ್ ಮಾಡಿಕೊಂಡು, ಕಂಪ್ಯೂಟರ್ ಕೊಠಡಿ, ಲೈಬ್ರರಿ, ಸುಂದರವಾದ ಹಾಲು, ಸುಮಾರು 1 ಕೋಟಿಯ ಕಾಮಗಾರಿಗಳನ್ನು ಪೂರ್ತಿ ಮಾಡಿದ ಏಕೈಕ ಕನ್ನಡ ಶಾಲೆ ಖಂಡಿತವಾಗಿ ಕಲ್ಯಾ ಶಾಲೆ ಅಂತ ಭಾವಿಸಿಕೊಂಡದ್ದು. ಶಿಕ್ಷಕರ ಕೊಡುಗೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, SDMCಯ ಗೈಡೆನ್ಸ್ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಶತಮಾನೋತ್ಸವ ಸಮಿತಿಯ ಕೆಲಸ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ವಿಶೇಷವಾದ ಉಲ್ಲೇಖ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಕ್ಯಾಪ್ಟನ್ ಪ್ರಾಂಜಲ್ ಎಂಬ ಸೈನಿಕ ತನ್ನ ಪ್ರಾಣವನ್ನು ಕಳೆದ ವರ್ಷ ಕಳ್ಕೊಂಡಾಗ ದುಃಖ ಪಟ್ಟಿದ್ದೇವೆ. ಪ್ರಾಂಜಲ್ ಸ್ಮಾರಕವನ್ನು ಶಾಲೆಯ ಅಂಗಳದಲ್ಲಿ ಪೂರ್ತಿ ಮಾಡಿದ ಸಂಸ್ಥೆ. ಪ್ರಾಂಜಲ್ ಸ್ಮಾರಕ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. PT master ಅದ್ಭುತವಾಗಿದ್ದಾರೆ. ಶಾಲೆಯ ಕ್ರೀಡಾ ಚಟುವಟಿಕೆ ಆಕರ್ಷಕವಾಗಿದೆ. ಜಿಲ್ಲಾ ಪ್ರಶಸ್ತಿಗಳು ಬರ್ತಾ ಇದೆ, ರಾಜ್ಯ ಪ್ರಶಸ್ತಿಗಳು ಬರ್ತಾ ಇದೆ. ಶಾಲೆ ಹೆಡ್ ಮಾಸ್ಟ್ರು, SDMC ಅಧ್ಯಕ್ಷರು ಎಲ್ಲ ಸೇರಿಕೊಂಡು ಈ ಪ್ರಶಸ್ತಿಯನ್ನು ಪಡಿಬೇಕು ವಿನಂತಿ ಮಾಡ್ಕೊಳ್ತೇನೆ. ಕಲ್ಯಾ ಶಾಲೆಗೆ ನಮ್ಮ ಚಪ್ಪಾಳೆಗಳನ್ನು ಮೀಸಲಾಗಿರಿಸಿ. ಈ ಬಹುಮಾನವನ್ನು ಪ್ರಾಯೋಜನ ಮಾಡಿರ್ತಕ್ಕಂತಹ ರವೀಂದ್ರ ಶೆಟ್ಟಿ ಬಜಗೋಳಿ ಅವರಿಗೆ ನಮ್ಮ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕರುನಾಡ ಸಿರಿ ಶಾಲೆ ಇವತ್ತು ಕಲ್ಯಾ ಶಾಲೆ ಆಗ್ತಾ ಇದೆ. ಈ ಎರಡೂ ಸ್ಪರ್ಧೆಗಳು ಮುಂದಿನ ವರ್ಷ ಕೂಡ ಮುನ್ನಡೀತವೆ. ಅತ್ಯುತ್ತಮ ಯುವ ಸಂಸ್ಥೆಯ ಪ್ರಶಸ್ತಿ ಗೋಪಾಲ್ ಭಂಡಾರಿಯವರ ಹೆಸರಲ್ಲಿ, ಅತ್ಯುತ್ತಮ ಕನ್ನಡ ಶಾಲೆ ಪ್ರಶಸ್ತಿ ರವೀಂದ್ರ ಶೆಟ್ಟಿ ಬಜಗೋಳಿಯವರ ಸಂಚಾಲಕತ್ವದಲ್ಲಿ. ಎರಡೂ ಪ್ರಶಸ್ತಿಗಳು ಕೂಡ ಮುಂದಿನ ವರ್ಷ ಮುಂದುವರಿತಾವೆ ಅಂತ ಹೇಳ್ತಾ ದಾನಿಗಳಿಗೆ ಅಭಿನಂದನೆಗಳು, ಪ್ರಶಸ್ತಿ ಪಡೆದವರಿಗೆ ಖಂಡಿತವಾಗಿ ಧನ್ಯವಾದಗಳು.